ಮತ್ತೆ ತೀರಾ ಫೋರ್ಸ್ ಯಾಕೆ ಮಾಡ್ತೀರಾ ಅವನ?
ಯಾವುದೇ ಅದೇ ಸರ್, ಇಲ್ಲ ಸರ್.
ಫೈನ್ ಹಾಕಿ ನೀವು.
Yes sir.
Force ಯಾಕೆ ಮಾಡ್ತೀರಾ?
ನೀವು ಎಷ್ಟು ಸಲ ಬೇಕಾದ್ರೂ ಫೈನ್ ಹಾಕಿ.
Yes sir.
Sudden ಆಗಿ ಫೋರ್ಸ್ ಮಾಡಿದ್ರೆ ಏನಾಗುತ್ತೆ? ಅವರು ಗಾಬರಿ ಆಗ್ಬಿಡ್ತಾರೆ.
ಹೌದು ಸರ್, ಹೌದು.
ಕೆಲವರು ಹೋಗ್ತಾ ಆರಾಮ ಹೋಗ್ತಾರೆ, ಗಾಬರಿ ಆಗ್ಬಿಟ್ಟು ಸುಮ್ಮನೆ ಅಚಾತುರ್ಯದಿಂದ ಹೋಯ್ತು, ಒಂದು ಪ್ರಾಣ ಹೋಯ್ತಲ್ಲ.
ಹೌದು ಸರ್. ಹೌದು ಸರ್.
ನಾವೆಲ್ಲ ಸೇರಿ ಒಂದು ಪ್ರಾಣ ತರಕ್ಕಾಗುತ್ತಾ? ಇಷ್ಟು ಜನ ಇದ್ವಿ ಯಾರಾದ್ರು ಒಂದು ಮಗುನ ವಾಪಸ್ ತರಕ್ಕಾಗುತ್ತಾ? ನಮ್ಗೆ ಶಕ್ತಿ ಇದೆಯಾ?
ಇಲ್ಲ ಸರ್.
ನಮ್ಮ ಸಾಹಿತ್ಯ ಆ ಶಕ್ತಿ ಕೊಡ್ತದ. ನೀವು ಸ್ಟ್ರೈಟ್ ಆಗಿ ರೋಡಲ್ಲಿ ನಿಂತ್ಕೊಂಡು ಸ್ಟಾಪ್ ಮಾಡಿ, ಆ ಕಾರ್ನಲ್ಲಿ ತಿಂತಾರೆ, ಅಲ್ಲಿ ನಿಂತ್ಕೊಂಡ್ಬಿಡ್ತಾರೆ. ಅವರು ಗಾಬರಿಗೆ ಏ ಅಂತ ಹೋಗ್ತಾರೆ. ನಾನು ಸುಮಾರು ಸಲ ನೋಡಿದ್ದೀನಿ ನಾನು. ನೀವು ನೆಸೆಸಿಟಿ ನೀವು ಕದ್ದು ಮುಚ್ಚಿ ಅವ್ರು ಹಿಡ್ಕೊಂಡು ಏ ನಿಲ್ಸು ಓಡಿಸು, ನೋ ಸರ್. ಕೂಲಾಗಿ ಕಾಮಾಗಿ ಕಾನೂನು ಅವತಾರ ಇದೆ. ಅಪ್ಪ ನಿಲ್ಸು, ನಿಲ್ಸಿಲ್ಲ ಕೊಡು, ಕೊಡಲ್ಲ ಫೋಟೋ ಬಂದ್ಬಿಡಿ. ಇವಾಗೆಲ್ಲ ಎಲ್ಲ ಜಿ ಪಿ ಎಸ್ ಏನು ಮೆದ್ಲಂಗಿಲ್ಲ ಅವರು. ಫೋಟೋ ಹೊಡ್ಕೊಂಡು ಹೋಗೋಣ. ಅನ್ಲೆಸ್ ನಮಗೆ ಕೆಟ್ಟ ಬುದ್ಧಿ ಇದ್ರೆ, ನಾವೇನಾದ್ರೂ ದಿನ ಇವತ್ತು ಇಷ್ಟು ಮಾಡ್ಕೊಂಡು ಹೋಗ್ಲೇಬೇಕು ಮನೆಗೆ ಅಂತಿದ್ರೆ ಮಾತ್ರ ಹಿಂಗೆಲ್ಲ ಆಗುತ್ತೆ. ಆಮೇಲೆ without driving licence please don't allow. Driving licence ಇಲ್ಲದೆ ಇದ್ರೆ ಬಿಡಬೇಡಿ. ಇನ್ಕ್ಲೂಡಿಂಗ್ ನಮ್ಮ ಲಾಯರ್ಸು, ಪ್ರೆಸ್ ಅವರು, ಏ ನಾವು ಪ್ರೆಸ್ ಅವರು ಲಾಯರ್ ಅಂತಾರೆ, ಸಾರಿ ಸರ್, ಕ್ಲೀನಾಗಿ ಬರ್ಕೊಂಡು ಕಳಿಸಿ. ಮಗುದು
ಹಾಂ, ಎಳ್ದಿದ್ದಕ್ಕೆ ಇಲ್ಲ ಸರ್, ಸಬ್ಮಿಷನ್ ಸರ್, ನಮ್ಮಲ್ಲೇ ಆಗಿರೋದು ಸರ್. ಯಾರಿಗೂ ಏನು ತೊಂದರೆ ಮಾಡಿರೋದಿಲ್ಲ ಸರ್. ಅದು ಸ್ವಲ್ಪ ಆ- ಆ ಸ್ಟ್ರೆಚಲ್ಲಿ ಆಗಿದ್ದು ಸರ್ ಘಟನೆ ಸರ್. ಯಾರು ಪುಲ್ ಮಾಡಿ ಆ ಇನ್ಸಿಡೆಂಟ್ ಆಗಿರೋಂಥದ್ದು
ಏನೋ ಗಾಡಿ ಹಿಂಗೆ ಅಡ್ಡ ಹಾಕ್ತಿದ್ರು ಅಂತ
ಸರ್. ಯೂಶಲ್ ನಮ್ಮಲ್ಲಿ ವೆಹಿಕಲ್ ಚೆಕಿಂಗ್ ನಡೀತಾ ಇರ್ತಿತ್ತು ಸರ್, ಅದರಲ್ಲೇ.
ನಿಲ್ಸಿದ್ರೆ ಆಯ್ತು. ಹಿಂಗೆ ಅಪ್ಪ ನಿಲ್ಸು ಅಂತ ನಿಲ್ಸಲಿಲ್ಲ, ನಂಬರ್ ಬರ್ಕೊಂಡ್ರೆ ಆಯ್ತು.
ಹಾಂ ಸರ್.
ಶೇರ್ ಮಾಡ್ಬೋದು ಏನಾಗುತ್ತೆ ಗಾಬರಿಯಲ್ಲಿ?
ಏ, ಇಲ್ಲ ಸರ್, ಆ ಥರ ಏನು ಮಾಡಿಲ್ಲ ಸರ್. ಆ ಥರ ಎಕ್ಸ್ ಇದು ಇದು ಎಕ್ಸೆಸ್ ಏನು ಮಾಡಿಲ್ಲ sir.
Then why you suspend that police? ಅವ್ನೇನು ತಪ್ಪು ಮಾಡ್ತಾ ಇದ್ರು ಯಾಕೆ ಸಸ್ಪೆಂಡ್ ಮಾಡಿದ್ವಿ?
ಸರ್, ಬಾಡಿ ವೋರ್ನ್ ಕ್ಯಾಮ್ರಾ ಹಾಕ್ಬೇಕಾಗಿತ್ತು ಸರ್. ಅವರು ಬಿ ಡಬ್ಲ್ಯೂ ಸಿ ಅಂತೇಳಿ ಕೊಟ್ಟಿದ್ದೀವಿ ಸರ್ ಎಲ್ಲ. ಬಾಡಿ ವೋರ್ನ್ ಕ್ಯಾಮ್ರಾ ಹಾಕೊಂಡ್ರೆ ಏನ್ ಘಟನೆ ನಡೀತಿ ಎಲ್ಲದೂ ರೆಕಾರ್ಡ್ ಆಗುತ್ತೆ.
ಹಾ, ಅದು ಹಾಕಿಲ್ಲ.
ಅದು ಹಾಕಿಲ್ಲ ಸರ್, ಹಾಕಿಲ್ಲ ಸರ್. ನೆಗ್ಲಿಜೆನ್ಸ್ ಮಾಡಿದ್ದಾರೆ sir.
That is a negligence.
ಹೌದು ಸರ್, ಹೌದು.
ಮತ್ತೆ ವೆಹಿಕುಲರ್ ಮೂವ್ಮೆಂಟ್ ಸ್ಲೋ ಡೌನ್.
ಓ, ಪ್ರತಿಯೊಬ್ಬರು ಕೊಟ್ಟಿದ್ದಾರೆ ಅದು.
ಹೌದು ಸರ್, ಹೌದು ಸರ್.
ಕೊಟ್ಟಿದ್ದಾರೆ ಮಿಲಾಡ್, ಅದು ಟ್ರಾಫಿಕ್ ಅವರು ಕೊಟ್ಟಿದ್ದಾರೆ.
ತೋರಿಸಿ ಮಾಡಿ ತೋರಿಸಿ. ನಿಮ್ಗೆ ಹಾಕಿದಾರ?
ಅದು ಕ- ಏನಕ್ಕೆ ಅಂದ್ರೆ ಸರ್ಚ್ ಮಾಡ್ಲಿಕ್ಕೆ ಮತ್ತೆ ಇದು ಮ್ಯಾನ್ ಹ್ಯಾಂಡಲ್ ಮಾಡ್ತಾರೆ ಅಂತ.
ಇವ್ರಿಗೆ ಅವ್ರು ಕೆಲಸ ಮಾಡಿಲ್ಲ ಅಂತ ಗೊತ್ತಾಗುತ್ತೆ ಅಲ್ಲಿ. ಇಲ್ಲಿ ತೋರಿಸಿ ಒಂದು ನೋಡೋಣ.
ಮತ್ತೆ ತೀರಾ ಫೋರ್ಸ್ ಯಾಕೆ ಮಾಡ್ತೀರಾ ಅವನ?
ಯಾವುದೇ ಅದೇ ಸರ್, ಇಲ್ಲ ಸರ್.
ಫೈನ್ ಹಾಕಿ ನೀವು.
Yes sir.
Force ಯಾಕೆ ಮಾಡ್ತೀರಾ?
ನೀವು ಎಷ್ಟು ಸಲ ಬೇಕಾದ್ರೂ ಫೈನ್ ಹಾಕಿ.
Yes sir.
Sudden ಆಗಿ ಫೋರ್ಸ್ ಮಾಡಿದ್ರೆ ಏನಾಗುತ್ತೆ? ಅವರು ಗಾಬರಿ ಆಗ್ಬಿಡ್ತಾರೆ.
ಹೌದು ಸರ್, ಹೌದು.
ಕೆಲವರು ಹೋಗ್ತಾ ಆರಾಮ ಹೋಗ್ತಾರೆ, ಗಾಬರಿ ಆಗ್ಬಿಟ್ಟು ಸುಮ್ಮನೆ ಅಚಾತುರ್ಯದಿಂದ ಹೋಯ್ತು, ಒಂದು ಪ್ರಾಣ ಹೋಯ್ತಲ್ಲ.
ಹೌದು ಸರ್. ಹೌದು ಸರ್.
ನಾವೆಲ್ಲ ಸೇರಿ ಒಂದು ಪ್ರಾಣ ತರಕ್ಕಾಗುತ್ತಾ? ಇಷ್ಟು ಜನ ಇದ್ವಿ ಯಾರಾದ್ರು ಒಂದು ಮಗುನ ವಾಪಸ್ ತರಕ್ಕಾಗುತ್ತಾ? ನಮ್ಗೆ ಶಕ್ತಿ ಇದೆಯಾ?
ಇಲ್ಲ ಸರ್.
ನಮ್ಮ ಸಾಹಿತ್ಯ ಆ ಶಕ್ತಿ ಕೊಡ್ತದ.
ಇದು ಹಾಕೊಂಡು ಹೋಗ್ಬೇಕು ಅದು.
ಹೌದು ಸರ್.
ಬಾಡಿ ಒಂದು
ಓ, ಇದರಲ್ಲಿ ಹಿಂಗೆ ಹಾಕೊಂಡ್ಬಿಟ್ರೆ ಇದು ಆನ್ ಮಾಡ್ಕೋಬೇಕು.
ರೆಕಾರ್ಡ್ ಆಗುತ್ತೆ, ಆನ್ ಮಾಡ್ಕೋಬೇಕು ಸರ್, ರೆಕಾರ್ಡ್ ಆಗುತ್ತೆ
ಆ ಅಕಸ್ಮಾತ್ ಅವ್ರು ಆನ್ ಮಾಡದೇ ಇದ್ರೆ?
ಸರ್. ಆನ್ ಮಾಡ್ಲಿಲ್ಲ ಅಂದ್ರೆ ಏನು ಪ್ರಯೋಜನ ಇಲ್ಲ ಸರ್, ಅದು ಹಾಕೊಂಡ್ರು ಪ್ರಯೋಜನ.
ಎಲ್ಲಿದೆ ಅದು ಆನ್ ಮಾಡೋದು?
ನಾನು ತೋರ್ಸ
ಎಲ್ರಿಗೂ ಕೊಡ್ತಾರೆ ಇದು ಸಂತೋಷ್?
ಕಂಪಲ್ಸರಿ ಮಾಡಿದ್ದಾರೆ ಸರ್.
ಎಲ್ರಿಗೂ, ಈಚ್ ಅಂಡ್ ಎವ್ರಿ ಪೊಲೀಸ್
ಆಫೀಸರ್ಸ್ಗೆ ಯಾರ್ಯಾರು ಡ್ಯೂಟಿಗೆ ಹೋಗ್ತಾರೆ ಅವರೆಲ್ಲರಿಗೂ ಹಾಕೊಂಡೇ ಹೋಗ್ಬೇಕು ಸರ್. ಎಮ್ ಇ ಕೇಸ್ ಹಾಕುವಾಗ ಹಾಕ್ಬೇಕು ಅಂತೇಳಿ ಇದೆ ಸರ್.
ಪೊಲೀಸ್ ಅವ್ರಿಗೆ.
ಸರ್, ಪೊಲೀಸ್ನವ್ರಿಗೆ ಟ್ರಾಫಿಕ್ ಡ್ಯೂಟಿ ಇದ್ದವ್ರಿಗೆ ಕೊಡ್ತಾರೆ ಸರ್.
ಹಾ,
ಹೌದು ಸರ್. ಈಗ ಸಪ್ಲೈ ಇಲ್ಲಿ ಈ ಸ್ಟೇಷನ್ಗೆ ನಾಲ್ಕಿದೆ ಸರ್.
ಅಂದ್ರೆ ಅವ್ರು ಒಬ್ಬೊಬ್ರು ತಗೊಂಡು ಹೋಗೋದು, ಅದೇನು ಒಬ್ಬೊಬ್ರಿಗೆ ಕೊಡಲ್ಲ,
ಹೌದು ಸರ್.
ಸರ್. ಇಲ್ಲ ಸರ್, ಇಶ್ಯೂ ಮಾಡಿದೀವಿ ಸರ್.
ಸ್ಟೇಷನ್ಗೆ ಎತ್ತು ಕೊಡ್ತಾರೆ.
ಎರಡು A S I C issue ಮಾಡಿದ್ವಿ ಸರ್. ನನಗಿರುತ್ತೆ ಮತ್ತೆ S P S I C ಇದೆ ಸರ್. ಅದರಲ್ಲೇ ಯೂಸ್ ಮಾಡ್ಕೊಂಡು ಮಾಡ್ತೀವಿ.
ಅಂದ್ರೆ ಯಾರು ಹೋದ್ರು ಅವ್ರು ತಗೊಳ್ಳೋದು, ಅವರೇ ಇಟ್ಕೊಂಡು ಹೋಗೋದಾ?
ಇಲ್ಲ ಸರ್, ಅವ್ರು ಇಬ್ರು ಇಬ್ರು ಎ ಎಸ್ ಐಸ್ ನೆನೆ ಡ್ಯೂಟಿ ಮಾಡಿದ್ವಿ, ಅವ್ರಿಗೆ ಇಶ್ಯೂ ಮಾಡಿದ್ವಿ ಸರ್. ಅವ್ರು ಬಳಸಿರ್ಲಿಲ್ಲ ಸರ್ ನೆನ್ನೆ, ಅದರಿಂದ ಅದು ಇದಾಗಿಲ್ಲ.
ಇಬ್ರು ಸಸ್ಪೆಂಡ?
ಮೂರು ಜನ ಸರ್, ಮೂರು ಜನ ಮೂರು ಜನ ಸರ್.
ಅದಕ್ಕೆ ಮೂರು ಜನ ಇಬ್ಬರೇ ಬರೋದು.
ಮೂರು ಜನ ಒಟ್ಟಿಗೆ ಇದ್ರು ಸರ್, ಮೂರು ಜನ ಒಟ್ಟಿಗೆ ಇದ್ರು.
ಗೊತ್ತಾಯ್ತು ಗೊತ್ತಾಯ್ತು. ಮತ್ತು ದಯವಿಟ್ಟು ನಾನು ನಿಮ್ಮಲ್ಲಿ ಏನು ಕೇಳೋದಂದ್ರೆ, ಇದು ಅಟೆಂಡೆನ್ಸ್ ಲಿಸ್ಟ್ ಕೊಡಿ, ದಯವಿಟ್ಟು ಯಾರನ್ನೂ ಪೋಸ್ಟ್ ಮಾಡಬೇಡಿ ಸರ್.
ರೈಟ್
ನಮ್ಮಿಂದ ಜನ ಸಾಯ್ತಾರೆ ಸರ್.
Duty
Santosh, ಅಲ್ಲಿ ಬಾರ್ಡ್ರಲ್ಲಿ ಸೈನಿಕ ದೇಶ ಕಾಪಾಡಕ್ಕಿದ್ದಾರೆ.
yes sir.
ನಾವು ಪೊಲೀಸ್ ಅವರು ಅಂದ್ರೆ you are like internal soldiers, you to protect citizen sir. ಕಳ್ಳರನ್ನ ಅದೇ ಬಡಿಬೇಕು ನೀವು. ಹಂಗಂತ ಹೇಳ್ಬಿಟ್ರು ಒಳ್ಳೆ ಒಂದು ಸಾಯಿಸಿದ್ರು ಯಾವ ನ್ಯಾಯ? ನಾವು ಆ ಮಗು ಏನ್ ಮಾಡಿತ್ತು? ನಾಯಿ ಕಚ್ಚಿತ್ತು, ಬರ್ತಾ ಇತ್ತು. ನಮ್ಮವರು ನಚಾತಿದ್ದಕ್ಕೆ ಸುಮ್ಮನೆ ಅಪ್ಪ ನಿಲ್ಸೋದು, ನಿಲ್ಸಕ್ ಆಗಲಿಲ್ಲ ಅದು. ಆಯ್ತು ಹೋಗೋ, ನಂಬರ್ ಬೇಕು ನೀವು ಹೇಳ್ದಂಗೆ ಅದು ಫೋಟೋ ಇಟ್ಕೊತಾ ಇತ್ತು, ಕುಣಿತು ನಂಬರ್ ಸೀಸ್ ಮಾಡಿ ಆರ್ ಟಿ ಒಗೆ ತಂದಾಗ ಇದಾಗ್ತದೆ.
ಆ ಬ್ಯಾರಿಕೇಡಿಂಗು ವೆಹಿಕಲ್ ಸ್ಲೋ ಡೌನ್ ಮಾಡ್ಲಿಕ್ಕೆ ಬ್ಯಾರಿಕೇಡಿಂಗು ಮಾಡಿದ್ವಿ ಸರ್.
ಹಾ,
ಅದು ಸ್ಲೋ ಆಗಿದೆ ಸರ್ ವೆಹಿಕಲ್ಸ್, ಬಟ್ ಏನ್ ಕ್ಯಾಂಟರ್ ಪಾಸ್ ಆಗ್ತಿತ್ತು ಸರ್.
ಅವ್ನು ಗಾಬರಿ ಆಗಿ
ಇವರು ರೈಡ್ರು ಮತ್ತೆ ವೆಹಿಕಲ್ ಮರ್ಜ್ ಆಯ್ತು ಸರ್, ಮರ್ಜಿಂಗ್ ಟ್ರಾಫಿಕ್ ಆಯ್ತಲ್ಲ ಸರ್.
ಹಾ ನನಗೆ ಅನ್ಸುತ್ತೆ ಇವನು ನಿಮ್ಮವ್ರು ಗಾಬರಿ ಆಗಿ ಮುಂದಾಗಿದ್ದಾನೆ, ಅವನು ಬಂದು ಹೊಡೆದ ಹಿಂದ್ಗಡೆ, ಅವನು ಗಾಬರಿ ಆಗ್ಬಿಟ್ಟಾನೆ.
ಹಾಂ ಸರ್, ಎಸ್ ಸರ್.
ಕ್ಯಾಂಟರು ಹಾಕಿದ್ದು ಏನೋ ಅವನು ಚೆಕ್ ಮಾಡ್ದ.
ಹಾಂ ಸರ್. ಇಲ್ಲ ಸರ್, ಅವನು ಇಲ್ಲ, ಚೆಕ್ ಮಾಡಿ ನಮಗೆ ಮೇಲ್ನೋಟಕ್ಕೆ ಏನೂ ಇದಿಲ್ಲ ಸರ್, ಅವ್ನು ಸಮಸ್ಯೆ ಇರಲಿಲ್ಲ ಸರ್. ಈ ಥರ ಕ್ಯಾಪ್ಚರ್ ಆಗ್ತಾ ಇರ್ತದೆ ಸರ್.
ಇದು ಹೆಂಗ್ ಹಾಕೊಳ್ಳೋದು ಹಿಂಗೆ ಇದಕ್ಕೆ?
ಇದು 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 ಕ್ಲಿಪ್ಪು ಸರ್,
ಓ, ಇದು ಗೊತ್ತಾಯ್ತು. ಇಲ್ಲಿ
ಇದು ಕ್ಲಿಪ್ಪು ನಮ್ಮ ಇದು ಶೋಲ್ಡರ್ ಫ್ಲ್ಯಾಪ್ ಫ್ಲ್ಯಾಪ್ ಇದೆ ಅಲ್ಲ ಸರ್, ಅಲ್ಲಿಗೆ ಇಲ್ಲಿಗೆ ಇದಾಗ್ತದೆ ಸರ್.
ಹಾ ಹಾ ಅಲ್ಲಿ ಈ ತರ
ಈ ಥರ ಯೂಸ್ ಮಾಡಬೇಕು ಮಾಡಿಕೊಂಡು ನಾವು.
ಹಾ ಅದಕ್ಕೆ ಅದು ಗೊತ್ತಾದ್ರೆ ಗೊತ್ತಾಗ್ತದೆ. ಬಿದ್ದು ಬಿದ್ದವಲ್ಲ ಅದು.
ಇಲ್ಲ, ಇದು ಕ್ಲಿಪ್ಪು ಇದು ಮಾಡ್ತೀವಿ, ಇನ್ಸ್ಟಾಲ್ ಮಾಡ್ತೀವಿ, ಲಾಕ್ ಮಾಡ್ತೀವಿ, ಹಾಕಿ ಲಾಕ್ ಮಾಡೋದು.
ಓ, ಇದಕ್ಕೆ ಲಾಕ್ ಮಾಡಿ. ಹಾ ಹಂಗೆ. ಹಾ ಹಂಗಾಗಿ
ಸರ್, ಸಾಹೇಬ್ರು ಹೇಳ್ತಾರೆ, ನೀವು ಇನ್ನು ಎಲ್ಲಾರು ನೀವು ಪಾಯಿಂಟ್ ಮಾಡ್ಕೋತೀರಲ್ಲ ಹಿಡಿಯಕ್ಕೆ,
ಹಂಗೆ ಹಾಕೊಂಡ್ರೆ ಪ್ರಾಬ್ಲಮ್ ಇಲ್ಲ.
ಎಸ್
ಎಲ್ಲರೂ C C T V camera ಇರೋ ಕಡೆ ಮಾಡ್ಕೊಳ್ಳಿ. ಆಗ ಅಟ್ಲೀಸ್ಟ್
ಆಮೇಲೆ ಇನ್ನೊಂದು ಕೆಲಸ ಮಾಡಿ ಸಂತೋಷ್, ನಾನು ಅಬ್ಸರ್ವ್ ಮಾಡಿದ್ದೀನಿ ಬೆಂಗಳೂರಲ್ಲೆಲ್ಲ
ಎಸ್ ಎಸ್
ನೀವು ಸ್ಟ್ರೈಟ್ ಆಗಿ ರೋಡಲ್ಲಿ ನಿಂತ್ಕೊಂಡು ಸ್ಟಾಪ್ ಮಾಡಿ, ಆ ಕಾರ್ನಲ್ಲಿ ತಿಂತಾರೆ, ಅಲ್ಲಿ ನಿಂತ್ಕೊಂಡ್ಬಿಡ್ತಾರೆ. ಅವರು ಗಾಬರಿಗೆ ಏ ಅಂತ ಹೋಗ್ತಾರೆ. ನಾನು ಸುಮಾರು ಸಲ ನೋಡಿದ್ದೀನಿ ನಾನು.
ಸರ್, ಇದು ಸ್ಟ್ರೈಟ್ ಸ್ಟ್ರೆಚ್ ಇತ್ತು ಸರ್.
ಆ ಇಲ್ಲ ಹಿಂಗ್ ಕ್ರಾಸ್ ಇರುತ್ತೆ, ಆ ಕ್ರಾಸಲ್ಲೇ ಕಾಯ್ತಾ ಇರ್ತಾರೆ.
ಇಲ್ಲ, ಆ ಥರ ಮಾಡಿಲ್ಲ ಸರ್.
ಏನು ಡಕಾಯಿತಿ ನಡಿಬೇಕಾ?
ಸರ್, ಅರ್ಲಿ Yes sir.
ಓಪನ್ ಇದ್ರಲ್ಲಿ ನಿಂತ್ಕೊಳ್ರಿ. ಅವ್ರು ಗೊತ್ತಾ, ಇವಾಗ ನಿಮ್ಮ ಮೈಸೂರು ಅವ್ರು ಬರ್ತಾ ಇರ್ತಾರೆ, ಅವರು ಹಿಂದ್ಗಡೆ ಒಂದು ಇದು ಬರ್ತಾನೆ ಇರ್ತದೆ, ಇದು ಹಾಕೊಂಡು
Yes sir. ಹಾಂ ಸರ್,
ಅದೆಲ್ಲ ಓಪನ್ ಆಗಿ ನಿಂತಿರ್ತಾರೆ ಅವರು.
Yes sir.
ನೀವು ಈಗ ನಾನು ಸುಮ್ಮನೆ ಇಲ್ಲೇ ಅಲ್ಲ, not only Mandya, Bengaluru observe ಮಾಡಿದ್ದೀನಿ ನಾನು. ಅಲ್ಲಿ ಹಿಂಗ್ ತಿರುಗ್ತಾ ಇರ್ತಾರೆ, ಕಾರ್ನ ಇರ್ತಾರೆ, ಏ ಪೊಲೀಸ್ ಅಂತಾರೆ, ಹೋಗ್ತಾ ಇರ್ತಾರೆ ಇವರು.
ಹಾಂ ಸರ್.
ಯಾಕೆ ಹಿಂಗ ಅಂತಾರೆ ಅಂತ ಅನ್ಕೊಳ್ಳೋದು, ಕಾರ್ನಲ್ಲಿ ಇರ್ತಿರ್ತಾರೆ ಅವರು.
ಹಾಂ, ಅದೇ ಅದೇ ಸರ್.
ವೈ
ಇವತ್ತು ಹಂಗಾಗಿರ್ಲಿಲ್ಲ ಸರ್, ನಿನ್ನೆದು ಎಲ್ಲ ಓಪನ್ ಆಗೇ ಇತ್ತು ಸರ್.
ಅಲ್ಲ, ಇದೊಂದಾಗ್ಲಿ, ದಯವಿಟ್ಟು ನೀವು ಕದ್ದು ಮುಚ್ಚಿ ಹಿಡಿಬೇಕಾಗಿಲ್ಲ ಜನನ.
ಎಸ್ ಸರ್. ಹಾಂ
ಸ್ಟ್ರೈಟ್ ಆಗಿ ನಿಂತ್ಕೊಳ್ರಿ, ನೆಟ್ ನಿಂತ್ಕೊಂಡ್ರೆ ಅವ್ರು ಭಯ ಬಂದು ಗಾಡಿಗಳು ಸ್ಟಾಪ್ ಮಾಡ್ತಾರೆ.
ಎಸ್ ಸರ್.
ನೀವು ಸಡನ್ ಆಗಿ ಕದ್ದು ಮುಚ್ಚಿ ನಿಂತ್ಕೊಂಡ್ರೆ ಕದ್ದು ಮುಚ್ಚಿದ್ದು ಬೇರೆ ಅರ್ಥ.
ಅವಾಗ ಸ್ವಲ್ಪ ಅದೇ ಇದಾಗುತ್ತೆ, ಡೈವರ್ಟ್.
ನೋ ನೀವು ಸಡನ್ ಆಗಿ ಈಗ ಅಂದ ತಕ್ಷಣ ಅವನು ಎಲ್ಲೋ ಬರ್ತಾ ಇರ್ತಾನೆ, ಸಡನ್ ಆಗಿ ಹೋಗ್ಬಿಡ್ತಾನೆ ತೋರ್ಸ್ಕೊಂಡು ಅವನು.
ಹಾಂ, ಅದಾಗುತ್ತೆ.
ನೀವು ರೋಡ ನಿಂತ್ಕೊಂಡ್ರೆ ಹೋಗಕ್ಕಾಗಲ್ಲ ಅವನು ಧೈರ್ಯವಾಗಿ. ಈ ಕದ್ದು ಮುಚ್ಚಿ ಸೈಡಲ್ಲಿ ನಿಂತಿರಲ್ಲ ನೀವು, ಸಡನ್ ಆಗಿ ಈಗ ಅಂತಿರಲ್ಲ, ಅದು ಕಷ್ಟ. ಆಮೇಲೆ ನಾನು ಸುಮಾರು ಅಬ್ಸರ್ವ್ ಮಾಡಿದ್ದೀನಿ.
ಅಂದ್ರೆ ಅವರು ನಿನ್ನೆ ಹಾಸ್ಪಿಟ್ಲ್ಗೆ ಹೋಗುವಾಗ ಒಬ್ರು ಬಿಟ್ರಂತೆ ಇವ್ರು ಪೊಲೀಸು. ಫಸ್ಟ್ ರಿಯಲ್ ಇನ್ಸಿಡೆಂಟ್ ಅವ್ರು ಹೇಳ್ತಾ ಇದ್ದಿದ್ದು, ಒಬ್ರು ಬಿಟ್ಟಿದ್ದಾರೆ, ಇನ್ನೊಬ್ರು ಏನೋ ಕೈ ತೋರ್ಸೋಕೆ ಇದ್ ಮಾಡಿದಾಗ ಅವ್ರು ಬಿದ್ದಿರೋದು.
ಲೈಟ್ ಯಾಕೆ ಪೆನ್ಸಿಲ್ ಮೇಡಮ್ ಕೇಳ್ತಾರೆ,
ಓ, ನಮ್ಮ ಹುಡುಗರು ಯಂಗ್ಸ್ಟರ್ಸ್
ಹಾ.
ಇವೆರಡು ಪೆನ್ಸಿಲ್ ಯಾಕೆ ಬಂದಿದೆ?
ಇದಾರಲ್ಲ, ಎಷ್ಟು.
ತಗೊಂಡು ಕೊಟ್ಟೆ sir.
You are like internal soldiers, ಜನ ಪ್ರೊಟೆಕ್ಟ್ ಮಾಡಕ್ ನೀವಿರೋದು. ನೀವು ನೋ ನೆಸೆಸಿಟಿ, ನೀವು ಕದ್ದು ಮುಚ್ಚಿ ಅವ್ರು ಹಿಡ್ಕೊಂಡು ಏಯ್ ನಿಲ್ಸು ಓಡಿಸು, ನೋ ಸರ್. ಕೂಲಾಗಿ ಕಾಮಾಗಿ ಕಾನೂನು ಅವತಾರ ಇದೆ. ಅಪ್ಪ ನಿಲ್ಸು, ನಿಲ್ಸಿಲ್ಲ ಕೊಡು, ಕೊಡಲ್ಲ ಫೋಟೋ ಹೊಡ್ಕೊಂಡು. ಇವಾಗೆಲ್ಲ ಎಲ್ಲ ಜಿ ಪಿ ಎಸ್ ಏನು ಮೆದ್ಲಂಗಿಲ್ಲ ಅವರು, ಫೋಟೋ ಹೊಡ್ಕೊಂಡು ಹೋಗೋಣ. ಆಟೋಮೆಟಿಕ್ ಬೆಂಗಳೂರೆಲ್ಲ ಆಟೋಮೆಟಿಕ್ ಮುಟ್ಟೋದಲ್ಲ, ಆಟೋಮೆಟಿಕ್ ಇಷ್ಟದಲ್ಲಿ ಇಷ್ಟು ಬರುತ್ತೆ. ನಾನೇ ಒಂದು ಫಿಫ್ಟಿ ಪರ್ಸೆಂಟ್ ಟ್ರಾಫಿಕ್ ಕಮ್ಮಿ ಮಾಡ್ತಿದ್ದೆ ಎಂಟೈರ್ ಸ್ಟೇಟಲ್ಲಿ. ತ್ರೀ ಡೇಸ್ ಅಲ್ಲಿ ಆರ್ನೂರ ಎಪ್ಪತ್ತೈದು ಕೋಟಿ ಬಂತು ಗೌರ್ಮೆಂಟ್ಗೆ. ಯಾರ ಮನೆಗೆ ಹೋಗಿರ್ಲಿಲ್ಲ. ಈ ಒಂದೊಂದು ಲಿಸ್ಟಿಂಗ್ಗೆ ಅದೇನೋ ಇದು ಈ ಟಿಕೆಟ್ ತರ ಮೂವತ್ತು ನಲವತ್ತು ವೈಲೇಷನ್ಸ್ ಹಾ ಆ ಥರ ಬರುತ್ತೆ.
ಬರುತ್ತೆ ಸರ್.
ಒಂದು ಅವ್ರನ್ನ ಚೇಂಜ್ ಮಾಡೋದು, ಎದುರಿಸೋದು, ಅನ್ಲೆಸ್ ನಮಗೆ ಕೆಟ್ಟ ಬುದ್ಧಿ ಇದ್ರೆ, ನಾವೇನಾದ್ರೂ ದಿನ ಇವತ್ತು ಇಷ್ಟು ಮಾಡ್ಕೊಂಡು ಹೋಗ್ಲೇಬೇಕು ಮನೆಗೆ ಅಂತಿದ್ರೆ ಮಾತ್ರ ಹಿಂಗೆಲ್ಲ ಆಗುತ್ತೆ. ದಯವಿಟ್ಟು ಅದು ಅವಕಾಶ ಕೊಡಬೇಡಿ sir.
ಇಲ್ಲ, ಆ ಥರ ಏನಿಲ್ಲ ಸರ್. Visible offences ಏನಿದೆ ಅದನ್ನ ನಾವು
ವಿಸಿಬಲ್ ಅಫೆನ್ಸ್ ವಿಸಿಬಲ್ ಆಗಿ ನೀವು ಮಾಡಿ, no problem, no question of hide and seek.
S
ನಾವೆಲ್ಲ ಕಳ್ಳಾಟ ಆಡ್ತಾ ಇದೀವಿ ಇಲ್ಲಿ, ಕಳ್ಳ ಪೊಲೀಸ್ ಆಟ ಅಂದ್ರೆ ಹೈಡ್ ಅಂಡ್ ಸೀಕ್ ಮಾಡ್ಕೋಬೇಕು.
ಇಲ್ಲ ಸರ್.
ಓಪನ್ ನಿಂತ್ಕೊಳ್ಳಿ ಸರ್, ನೀವು ಓಪನ್ ನಿಂತ್ಕೊಂಡ್ರೆ ಅರ್ಧ ಜನ ನೆಟ್ಟು ಹೋಗ್ತಾರೆ ವೆಹಿಕಲ್.
ಆಮೇಲೆ without driving licence please don't allow. Driving licence ಇಲ್ಲದೆ ಇದ್ರೆ ಬಿಡಬೇಡಿ.
Yes
ಇನ್ಕ್ಲೂಡಿಂಗ್ ನಮ್ಮ ಲಾಯರ್ಸು, ಪ್ರೆಸ್ ಅವರು, ಏ ನಾವು ಪ್ರೆಸ್ ಅವರು ಲಾಯರ್ ಅಂತಾರೆ, sorry sir, clean ಆಗಿ ಬರ್ಕೊಂಡು ಕಳಿಸಿ, ಮುಲಾಜೇ ಇಲ್ಲ.
yes yes sir
ಇನ್ಕ್ಲೂಡಿಂಗ್ ಜಡ್ಜಸ್ ಯಾರನ್ನೂ ಬಿಡಂಗಿಲ್ಲ. ಲಾ ಅಂಡ್ ಆರ್ಡರ್ ಕರೆಕ್ಟಾಗಿ ಫಾಲೋ ಮಾಡಬೇಕು.
yes
ಅದು ಮಾಡೋದು ಬಿಟ್ಟು ನೀವು ಸುಮ್ಮನೆ ಹಂಗೆಲ್ಲ ಹೋಗೋದು, ಚೇಸ್ ಮಾಡೋದು not good taste sir. You are there to protect public sir.
yes sir.
ನಮಗೆ ಆ ಸಿಂಹ ಕೊಟ್ಟ ಉದ್ದೇಶ ಏನ್ ಗೊತ್ತಾ? ಇಲ್ಲಿ ನಾನು ದೇಶ ಕಾಯ್ತೀನಿ ಅಂತ. ಇದು entire responsibility of the state I am taking on my shoulder ಅಂತ. ಅದು ಮಾಡ್ತಾ ಇಲ್ಲ ಸರ್ ನಮ್ಮಲ್ಲಿ. There are good officers, they sacrifice their life, they are good officers. ಎಲ್ಲೋ ಒಂದು ಕಡೆ ಆ ಡ್ರೆಸ್ ಹಾಕಿದ್ರೆ ಸ್ವಲ್ಪ ಎಲ್ಲೋ ದುರಾಸೆ, ಅದು ಬೇಡ ಸರ್. ಯಾಕಂದ್ರೆ ನೋಡಿದ್ರ ಎಷ್ಟು ಕೇಸ್ಗಳು ಇದು.
ಕ್ರೈಮ್ ರಿಪೋರ್ಟ್ ಇವತ್ತಾಯ್ತು sir, fifty eight
ಏ ಅದಲ್ಲ ರೀ,
Total I M
I M E enforcement case ರೀ.
Total I M B ಕೇಸ್ಗಳು, I M B ಎಷ್ಟು ಮಾಡಿದ್ದೀರಾ ನೀವು?
Enforcement case.
ಫೈನ್ ಹಾಕೋ ಎಷ್ಟು ಹಾಕಿದ್ದೀರಾ? ಕೋರ್ಟ್ಗೆ ಎಷ್ಟು ಸಬ್ಮಿಟ್ ಮಾಡಿದ್ದೀರಾ?
sir. I M B cases sir, two thousand twenty three twenty
ಏ ಜಯಲಕ್ಷ್ಮಿ ಬಾರಮ್ಮ ಇಲ್ಲಿ. ನಾವೇನೋ
ಅಲ್ಲ, ಈಗ ಹೇಳ್ರಿ, ಮಂತ್ ವೈಸ್ ಹೇಳಿ. ನೀವು ಬಂದು ಎಷ್ಟು ವರ್ಷ ಆಯ್ತು ಇಲ್ಲಿ ಸುತ್ತ?
sir. ಈಗ ಟ್ವೆಂಟಿ ತ್ರೀ ಬಂದಿದೆ sir, August twenty three sir.
ಆಮೇಲೆ ನಮ್ಮವರು all police sir, touching like a doctor, touching ಇರ್ಬೇಕು.
Yes sir.
ಕೂಲಾಗಿ ನಿಲ್ಸಿ, ಅಣ್ಣ ಲೈಸೆನ್ಸ್ ಕೊಡೋಣ, ಯಾಕಣ್ಣ ಹಿಂಗೆ ಮಾಡ್ತೀವಿ, ಸ್ವಲ್ಪ ಅಡ್ವೈಸ್ ಮಾಡಿ ಇನ್ನೊಂದ್ಸಲ ಮಾಡಲ್ಲ ಸರ್ ಅವರು.
Yes
ಪ್ರೀತಿಯಿಂದ ಹೇಳಿ, ಇನ್ನೊಂದ್ಸಲ ಮಾಡಿದ್ರೆ ನಾನು ಬಿಡಲ್ಲ ಗಾಳಿ, ಮುಗೀತು, ನೆಕ್ಸ್ಟ್ ಟೈಮ್ ರೆಡಿ ಆಗಿ ಬರ್ತಾನೆ ನಾವು. ಆ ಥರ ಮಾಡ್ಬೇಕು ಸರ್. ನಾವು ಫ್ರೆಂಡ್ಲಿ ಇರ್ಬೇಕು ಸರ್.
ಸೈನ್ ಮಾಡಿ, ಸೈನ್ ಮಾಡಿ.
ನಾನು ಜಜ್ಮೆಂಟ್ ಬರ್ದಿದ್ದೀನಿ, ಮಾರಪ್ಪ ಕೇಸ್ ಅಂತ. ನೀವು ಓದಿದ್ರಲ್ಲ ಗೊತ್ತಿಲ್ಲ, ಟೂ ತೌಸಂಡ್ ಸಿಕ್ಸ್ಟೀನ್ ಅಲ್ಲ ಅದು ಮಾರಪ್ಪ ಕೇಸ್ ಅಂತ ವೆಬ್ಸೈಟಲ್ಲಿ ಹಾಕಿ.
ಸರ್ಕ್ಯುಲೇಟ್ ಮಾಡಿದಾರ ಅಂತ ಹೇಳೋರು ಎಸ್ ಪಿ ಎಲ್ಲರೂ ಸಸ್ಪೆಂಡ್ ಅಲ್ಲ, ಅಡಿಷನಲ್ ಎಸ್ ಪಿ ಅವರು ಇದ್ರು ಅವತ್ತು ಮೀಟಿಂಗ್ ಅಲ್ಲಿ ಆಕ್ಚುಲಿ.
ಪೊಲೀಸ್ ಅವ್ರು ಹೆಂಗ್ ಬದುಕಬೇಕು ಅಂತ ಬರ್ದಿದ್ದೀನಿ ಸರ್. ಪೊಲೀಸ್ ಹೆಂಗ್ ಸಮಾಜ ಬದುಕಬೇಕು ಅಂತ ಬರ್ದಿದ್ದೀನಿ sir.
ಎಲ್ಲರಿಗೂ ಮಾಡಿದ್ವಿ.
There are police, they sacrifice their life. ಅಲ್ಲಿ ಜನರಲ್ ತಿಮ್ಮಯ್ಯ ಅಂತ ನಾವು ಒಂದು ಬೋರ್ಡ್ ಹಾಕಿದ್ವಿ
Bengaluru.
ಬೆಂಗಳೂರಲ್ಲಿ. ಅಲ್ಲಿ ಅವನು ಎಷ್ಟು ಸ್ಟ್ರಿಕ್ಟ್ ಇದ್ದ ಅಂದ್ರೆ ಅವನಿಗೆ ಆಚಾರ ಪಾಪ ಹೋಗ್ಬಿಟ್ಟ. There are people who died in the road. ನಮ್ಮಲ್ಲಿ ಎಷ್ಟೋ ಜನ ಪೊಲೀಸರು ಕರ್ನಾಟಕದ ಹಿಸ್ಟ್ರಿ ಇದೆ, ತ್ಯಾಗ ಮಾಡಿದ್ದಾರೆ ಸರ್. ಅವ್ರ ತ್ಯಾಗಕ್ಕೆ ಬಲಿದಾನಕ್ಕೆ ನಮಗೆ ಯಾರೋ ಒಬ್ಬರು ತಪ್ಪು ಮಾಡಿದ್ರೆ ಎಂಟೈರ್ ಡಿಪಾರ್ಟ್ಮೆಂಟ್ ಕಷ್ಟದಲ್ಲಿ ಬರ್ತಾರೆ ಸರ್. ನಾನು always tell you are equal to military. ಅಲ್ಲಿ ಮಿಲಿಟರಿ ಅವರು ದೇಶ ಆಚೆ ಸೈನ್ಯ ಶತ್ರುಗಳನ್ನ ಇದು ಮಾಡ್ತಾರೆ. You are there to protect the good people from internal enemies. ನಮ್ಮಲ್ಲಿ ಇಂಟರ್ನಲ್ ಎನಿಮೀಸ್ ಜಾಸ್ತಿ ಆಗ್ಬಿಡ್ತಾರೆ. ಅದನ್ನು ನೀವು ಕರ್ಬ್ ಮಾಡ್ಬೇಕು ಒಂದ್ಸಲ ಇಸ್ಕೊಂಡು. ಮತ್ತೆ ಇದು ಮುಖಂಡ ಇದೆಯಾ?
ಈ ವರ್ಷ ಸರ್ ಹನ್ನೊಂದು ಸಾವಿರ ಹಾಕಿದ್ದೀವಿ ಸರ್.
ಈ ಕಡೆ ವಿಷಯ ಇತ್ತಲ್ಲ.
Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.